Hello investors, welcome to this video. ಈ ವಿಡಿಯೋದಲ್ಲಿ intrinsic Value ಅಂದ್ರೆ ಏನು ಕಲಿಯೋಣ. ಫಂಡಮೆಂಟಲ್ ಅನಾಲಿಸಿಸ್ ಅಲ್ಲಿ intrinsic Value ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ವ್ಯಾಲ್ಯೂಯೇಷನ್ ನಾವು ಹೇಗೆ ಕಂಡುಹಿಡಿಯೋದಂತ. ವ್ಯಾಲ್ಯೂಯೇಷನ್, ಒಂದು ಕಂಪ್ನಿ ವ್ಯಾಲ್ಯೂಯೇಷನ್ ಅಂದ್ರೆ ಅಂಡರ್ ವ್ಯಾಲ್ಯೂ ಇದನ್ನ ಓವರ್ ವ್ಯಾಲ್ಯೂ ಇದೆ ಅಂತನ ತಿಳ್ಕೊಳಕ್ ನಾವೇನ್ ಮಾಡ್ತೀವಿ, ನಾವು intrinsic Value check ಮಾಡ್ತೀವಿ ನಾವು. ಇಲ್ಲಿ ನೋಡಿ ಕೆಳಗಡೆ, ಸಾರಿ, intrinsic Value ಇದೆಯಲ್ಲ, ನಾ ಯಾಕೆ ಅಂದ್ರೆ ಒಂದು ಕಂಪ್ನಿ ವರ್ತ್ ಅಂತ ಹೇಳ್ಬಹುದು. ಒಂದು ಕಂಪ್ನಿ ಏನದಂದ್ರೆ ಇದು ಎಷ್ಟು ವರ್ತ್ ಇದೆ ಅಂದ್ರೆ, ಇವು intrinsic Value ಅಂದ್ರೆ ನಾವು ಪ್ರೆಸೆಂಟ್ ಇರ್ತಕ್ಕಂಥ ಟ್ರೇಡ್ ಆಗುತ್ತಲ್ಲ, ಫ್ಯೂಚರ್ ಹೇಳೋದಷ್ಟೇ, ಪ್ರೆಡಿಕ್ಟ್ ಮಾಡೋದು ಈ ಕಂಪ್ನಿ ಶೇರ್ ಇಷ್ಟಕ್ಕೆ ಟ್ರೇಡ್ ಆಗುತ್ತೆ ಅಂತ. ಸೊ ಅದಕ್ಕೆ ಇಲ್ಲೇನಾಗುತ್ತೆ ಅಂದ್ರೆ ಹೆಲ್ಪ್ ಏನಾಗುತ್ತೆ ಅಂದ್ರೆ ಇದು ಇನ್ವೆಸ್ಟರ್ಸ್ಗೆ ಹೆಲ್ಪ್ ಆಗುತ್ತೆ. ಓವರ್ ವ್ಯಾಲ್ಯೂ ಇದೆನಾ, ಅಂಡರ್ ವ್ಯಾಲ್ಯೂಡ್ ಇದೆನಾ, ಓವರ್ ವ್ಯಾಲ್ಯೂಡ್ ಇದೆನಾ ಸ್ಟಾಕ್ ಅಂತ. ಯಾವುದು intrinsic Value ಜಾಸ್ತಿ ಇರುತ್ತೆ, ಸೊ ಅದಕ್ಕೆ ಹೆಲ್ದಿ ಫೈನಾನ್ಸ್ ಇರುತ್ತೆ, ಮ್ಯಾನೇಜ್ಮೆಂಟ್ ಚೆನ್ನಾಗಿರುತ್ತೆ, ಅಂದ್ರೆ ಫ್ಯೂಚರ್ ಗ್ರೋತ್ ಆಗುತ್ತೆ. ಇಲ್ಲ ಗ್ರೋತ್ ಆಗಂತ ಕಂಪ್ನಿಗಳಿಗೆ intrinsic Value ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಯಾವ ತರ ಕಂಡುಹಿಡಿಯೋದು ಅಂತಂದ್ರೆ ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ಎ ಅನ್ನೋ ಕಂಪ್ನಿ 100ಕ್ಕೆ ಟ್ರೇಡ್ ಆಗ್ತಾ ಇದೆ. ಸೊ IV ಅಂತ intrinsic Value ಎಷ್ಟಿದೆ ಇಲ್ಲಿ? 150 ಇದೆ. ಸೊ ಯಾವತ್ತು ಒಂದು ಯಾವುದೇ ಒಂದು ಕಂಪ್ನಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, intrinsic Value ಚೆಕ್ ಮಾಡಲೇಬೇಕು. ಇದರಲ್ಲಿ 150 ಇದೆ, 150 intrinsic Value ಇದೆ, 100 ರುಪೀಸ್ ಅನ್ನ ಟ್ರೇಡ್ ಆಗ್ತಾ ಇದೆ. ಒಂದು ಏನ ಕಂಪ್ನಿ ಶೇರ್ ಬೈ ಮಾಡೋ 100 ರುಪೀಸ್ ಮೂಲಕ ಇದು ಅಂಡರ್ ವ್ಯಾಲ್ಯೂ ಇದೆ. ಯಾಕೆ ಅಂಡರ್ ವ್ಯಾಲ್ಯೂ ಇದೆ ಅಂತಂದ್ರೆ intrinsic Value ಜಾಸ್ತಿ ಇದೆ ಯಾವುದಕ್ಕಿಂತ ಕರೆಂಟ್ ಟ್ರೇಡ್ ಆಗ್ತದಲ್ಲ. ಸೊ ಇದಕ್ಕೆ ಅಂಡರ್ ವ್ಯಾಲ್ಯೂ ಅಂತ ಕರಿತೀವಿ ನಾವು. ಓವರ್ ವ್ಯಾಲ್ಯೂಡ್ ಅಂತಂದ್ರೆ ಬಿ ಅನ್ನೋ ಕಂಪ್ನಿ ಎಷ್ಟಿದೆ, 150 ಟ್ರೇಡ್ ಆಗ್ತಾ ಇದೆ. ಸೊ intrinsic Value ಎಷ್ಟಿದೆ, ಇದು 100 ರುಪೀಸ್ ಇದೆ ಅಂದ್ರೆ ಸೊ ಇದು ಓವರ್ ವ್ಯಾಲ್ಯೂಡ್ ಅಂತೀವಿ ನಾವು. ಯಾವುದೇ ಒಂದು ಕಂಪ್ನಿಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ intrinsic Value ಜಾಸ್ತಿ ಇರಬೇಕು, ಟ್ರೇಡಿಂಗ್ ಮಾಡ್ತಾ ಶೇರ್ ಪ್ರೈಸ್ ಏನ ಕಮ್ಮಿ ಇರ್ಬೇಕು, ಕರೆಂಟ್ ಟ್ರೇಡಿಂಗ್ ಶೇರ್ ಪ್ರೈಸ್ ಏನಾಗಬೇಕು ಅಂತ ಕಮ್ಮಿ ಇರ್ಬೇಕು. ಅಂತ ಕಂಪ್ನಿಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮಗೆ ಮುಂದೆ ಫ್ಯೂಚರ್ ತುಂಬಾ ಹೆಲ್ಪ್ ಆಗುತ್ತೆ ಮತ್ತು ಅರ್ನ್ ಮಾಡೋಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇನ್ವೆಸ್ಟರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ದೊಡ್ಡ ದೊಡ್ಡ ಬಿಗ್ ಬಿಗ್ ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ, intrinsic Value ಮುಖಾಂತರನೇ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಯಾವ್ದ್ರಲ್ಲಿ? ಸೊ ಕಂಪ್ನಿಯಲ್ಲಿ. ಇಲ್ಲಿ ನೋಡೋಣ, ಇಲ್ಲಿ ಯಾವ ತರ ಮೂರ್ ತರದಿಂದ ನಾವು ಇದು ಮಾಡ್ಬೋದು ಇಲ್ಲಿ. ಅಂದ್ರೆ DCF method, ಇಲ್ಲದ DCF method ಮುಖಾಂತರ ನಾವು intrinsic Value ಕಂಡುಹಿಡಿಬಹುದು. ಯಾಕಂದ್ರೆ DCF method discounted cash flow ಅಂತ. ಡಿಸ್ಕೌಂಟೆಡ್ ಕ್ಯಾಶ್ ಫ್ಲೋ ಅಂತಂದ್ರೆ ಈ ಪ್ರೆಸೆಂಟ್ ಏನಿರುತ್ತಲ್ಲ, ಪ್ರೆಸೆಂಟ್ ಇರ್ತಕ್ಕಂಥ ಪ್ರೆಸೆಂಟ್ ಏನು ಟ್ರೇಡ್ ಆಗ್ತದಲ್ಲ ಅದು ವ್ಯಾಲ್ಯೂ ಮತ್ತು ಫ್ಯೂಚರ್ಗೆ ಎಷ್ಟು ಆಗುತ್ತೆ, ಈ ಕಂಪ್ನಿ ಎಷ್ಟು ಟ್ರೇಡ್ ಆಗುತ್ತೆ ಅಂತ DCF ಮುಖಾಂತರ ನಾವು ಕಂಡುಹಿಡಿಬಹುದು. intrinsic Value ಆಗುತ್ತೆ. ಇದರಲ್ಲಿ ಏನಂತಾರೆ ಅರ್ನಿಂಗ್ ಪ್ರೈಸ್ ಕೂಡ ಕ್ಯಾಲ್ಕುಲೇಟ್ ಮಾಡ್ತಾರೆ, ಡಿಸ್ಕೌಂಟ್ ರೇಟ್ ಕೂಡ ಕ್ಯಾಲ್ಕುಲೇಟ್ ಮಾಡಿ DCF method ಮುಖಾಂತರ ಏನ್ ಮಾಡ್ತಾರೆ, ಒಂದು ಕ್ಯಾಶ್ intrinsic Value ಕಂಡುಹಿಡಿಬಹುದು.
ಇಲ್ಲಿ ಏನಾನ ಅಂದ್ರೆ ಈಗ ನೋಡು, ಇಯರ್ ಟು ಅವ್ರು ಏನ್ ಮಾಡ್ತಾರೆ, ಕ್ಯಾಶ್ ಫ್ಲೋ ಚೆಕ್ ಮಾಡ್ತಾರೆ, ಡಿಸ್ಕೌಂಟ್ ರೇಟ್ ಎಷ್ಟಿದೆ, ನಂಬರ್ ಆಫ್ ಇಯರ್ ಎಷ್ಟು ವರ್ಷ ನಾವು ಇದು ಚೆಕ್ ಮಾಡ್ಬೋದು DCF ಮುಖಾಂತರನೇ. ಇದು ಒನ್ ವೇ ನಾವು ಇಂಟ್ರೆನ್ಸಿಕ್ ಮೆಥಡ್ ಕಂಡುಹಿಡಿಬೋದು. ಸೆಕೆಂಡ್ ಏನಂತಂದ್ರೆ ಇದು DDM. DDM ಅಂತಂದ್ರೆ ಡಿವಿಡೆಂಟ್ ಡಿಸ್ಕೌಂಟ್ ಮಾಡಲ್ ಅಂತ. ಇದು ಪ್ರೆಸೆಂಟ್ ಇರ್ತಕ್ಕಂಥ ಡಿವಿಡೆಂಟ್ ಏನಂತ ಫ್ಯೂಚರ್ ಎಷ್ಟು ನಮಗೆ ಸಿಗ್ಬೋದು ಡಿವಿಡೆಂಟು, ಇದ್ರಲ್ಲಿ ಡಿವಿಡೆಂಟ್ ಎಷ್ಟು ಪೇ ಮಾಡುತ್ತೆ, ಬೆಸ್ಟ್ ಅಂದ್ರೆ ಎಷ್ಟು ಪೇ ಮಾಡ್ಬೋದು. ಇದರಲ್ಲಿ ಎಕ್ಸೆಪ್ಟೆಡ್ ನೆಕ್ಸ್ಟ್ ಒಂದು ಸೇರಿಗೆ, ನೆಕ್ಸ್ಟ್ ನಮ್ಮ ಫ್ಯೂಚರ್ ನಮ್ಗೆ ಒಂದು ಸೇರಿಗೆ ಎಷ್ಟು ಡಿವಿಡೆಂಟ್ ಸಿಗ್ಬೋದು, ಎಷ್ಟು ಪರ್ಸೆಂಟೇಜ್ ಸಿಗುತ್ತೆ, ಮತ್ತೆ rate of required rate returns ಎಷ್ಟಿದೆ, ಮತ್ತೆ ಡಿವಿಡೆಂಟ್ ಗ್ರೋತ್ ಎಷ್ಟಿದೆ ಅಂತ ನಾವು DDM ಮುಖಾಂತರ ಇದು ಮಾಡ್ಕೊಂಡು ಸೊ intrinsic value ಕಂಡುಹಿಡಿಬೋದು. ಲಾಸ್ಟ್ ಒನ್ ಏನಂದ್ರೆ ಅಸೆಟ್ ಕೂಡ, ಅಸೆಟ್ ಬೇಸ್ಡ್ ವ್ಯಾಲ್ಯೂಯೇಷನ್ ಮುಖಾಂತರನು ಕೂಡ ನಾವು ಇಂಟ್ರೆನ್ಸಿಕ್ ವ್ಯಾಲ್ಯೂನ ಕಂಡುಹಿಡಿಬಹುದು. ಏನಂದ್ರೆ ನೆಟ್ ಅಸೆಟ್ ವ್ಯಾಲ್ಯೂ ಎಷ್ಟಿರುತ್ತೆ ಆ ಕಂಪ್ನಿದು, ಸೊ ಅದು ಟೋಟಲ್ ಲಯಬಿಲಿಟೀಸ್ ಮೈನಸ್ ಮಾಡಿದ್ರೆ ನಾವೇನಾಗುತ್ತೆ intrinsic value ಕೂಡ ನಾವು ನೋಡ್ಕೋಬಹುದು. ಇಲ್ಲಿ ನಾನು ಯಾವುದು ಇದರಲ್ಲಿ ಕ್ಯಾಲ್ಕುಲೇಟ್ ಇದು ಮಾಡಿಲ್ಲ, ಫಾರ್ಮುಲಾ ಮೆನ್ಷನ್ ಮಾಡಿಲ್ಲ. ಡೈರೆಕ್ಟ್ ಆಗಿ ಏನ್ ಮಾಡೋಣ, ವೆಬ್ಸೈಟ್ಗೆ ಹೋಗೋಣ. ವೆಬ್ಸೈಟ್ಗೆ ಹೋಗಿದ್ರೆ ನಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ನಿಮ್ಗೆ ಗೊತ್ತಿದೆ ಅಲ್ವಾ, ಇದು ಸ್ಕ್ರೀನರ್ ಅಲ್ಲಿ ನಾನು ಸ್ಕ್ರೀನರ್ ಅಲ್ಲಿ ಇದ್ದೀನಿ. ಸೊ KP energy ಅಂತ ಆಲ್ರೆಡಿ ನಾನು ತಗೊಂಡಿದ್ದೀನಿ, ಇದು KP energy limited ಅಂತ. ಸೊ ಇಲ್ಲಿ ಶೇರಿನ ಪ್ರೈಸ್ ಎಷ್ಟಿದೆ ನೋಡಿ, ಇಲ್ಲಿ share price, current share price ಎಷ್ಟಿದೆ, 555 ಇದೆ. ಸೊ ಇಲ್ಲಿ ಎಷ್ಟಾಗ್ತದೆ, ಎಷ್ಟಲ್ಲಿ intrinsic value ಎಷ್ಟಿದೆ, 56 ಇದೆ. ಇದು ಒನ್ ವೇ ನೀವು ಇದು ಮಾಡ್ಬೋದು. ಕೆಲವೊಂದು ಟೈಮ್ ಡೈರೆಕ್ಟ್ ಆಗಿ ಯಾವುದೇ ಒಂದು ಕಂಪ್ನಿ ನೀವು ನೋಡ್ಬೇಕಾದ್ರೆ ಇಲ್ಲಿ intrinsic value ನಿಮ್ಗೆ ಆ್ಯಡ್ ಆಗಿರಲ್ಲ, ರೇಷಿಯೋ ಆ್ಯಡ್ ಆಗಿರಲ್ಲ. ಅವಾಗ ನೀವು ಏನ್ ಮಾಡ್ಬೇಕಂದ್ರೆ ಇಲ್ಲಿ ಬಂದು ಕೆಳಗಡೆ ಇದೆಯಲ್ಲ ಆ್ಯಡ್ ರೇಷಿಯೋ ಅಂತ, ಇಲ್ಲಿಗ ಇಲ್ಲಿ ಇದೆಲ್ಲ ಆ್ಯಡ್ ರೇಷಿಯೋ ಹಾಕಿ ನೀವು intrinsic value INT ಅಂತ ಹೊಡೆದ ತಕ್ಷಣ ಸೆಕೆಂಡ್ ಅಲ್ಲಿ ಥರ್ಡ್ ಬರುತ್ತೆ. ಸೊ ಅದು ಆ್ಯಡ್ ಮಾಡಿದ್ರೆ ನಿಮ್ಗೆ intrinsic value ಬರುತ್ತೆ. ಆಲ್ರೆಡಿ ನಾನು ಒಂದು ಕ್ರಿಯೇಟ್ ಮಾಡಿದ್ದೀನಿ, ನಿಮ್ಗೆ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಇನ್ನೊಂದು ವೇ ಏನಂತಂದ್ರೆ KP energy ಅಂದ್ರೆ ನೀವು ಗೂಗಲ್ಗೆ ಹೋಗಿ, ಗೂಗಲ್ ಹೋಗಿಸಿಂದ intrinsic value ಕ್ಯಾಲ್ಕುಲೇಟರ್ ಅಂತಂದ್ರೆ ಅಲ್ಫಾ ಸ್ಪ್ರೆಡ್ ಅಂತ ಬರುತ್ತೆ ಒಂದು ವೆಬ್ಸೈಟ್. ಇದೇನದ ಅಲ್ಫಾ ಸ್ಪ್ರೆಡ್ ಅಂತ, ಅಲ್ಫಾ ಸ್ಪ್ರೆಡ್ ಅಂತ ಇದು ಪೇಡ್ ವರ್ಷನ್ ಇದೆ. ಸೊ ನೀವು ನಾನಿಲ್ಲಿ ಒಂದು 1 or 3 or 4 weekly ನಿಮಗೆ ಫ್ರೀ ಸಿಗುತ್ತೆ. ಜಾಸ್ತಿ ಇದು ಮಾಡೋದ್ರಿಂದ ಅದು ನಾವು ಪೇ ಮಾಡ್ಬೇಕಾಗ್ತದೆ. KP energy ನೋಡಿ, ಇಲ್ಲಿ ನೋಡಿ ಇಯರೇ ಅಲ್ಲಿ ನಾವು ಇದರಲ್ಲಿ ಏನು ಗೊತ್ತಾಗಲ್ಲ, ಒನ್ಲಿ ನಾವು intrinsic value ಎಷ್ಟಿದೆ ಮತ್ತೆ ಇಲ್ಲಿ ಶೇರ್ ಪ್ರೈಸ್ ಎಷ್ಟಿದೆ ಅಂತ ನೋಡ್ಬೋದು. ಇಲ್ಲಿ ಏನಂತಂದ್ರೆ ಎಷ್ಟು ಓವರ್ ವ್ಯಾಲ್ಯೂಯೇಷನ್ ಇದೆ, ಅಂಡರ್ ವ್ಯಾಲ್ಯೂಯೇಷನ್ ಇದೆ ಅಂತ ನೋಡ್ಬೋದು. ಈ KPS ಏನಂತ KPI energy ಎಷ್ಟಿದೆ, 720 ಇದೆ. ಎಷ್ಟು ಅಂಡರ್ ವ್ಯಾಲ್ಯೂಯೇಷನ್ ಇದೆ ಅಂತಂದ್ರೆ 32 ಇದೆ. ಸೊ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಇದೇನ ರಿಲೇಟಿವ್ ಮುಖಾಂತರ ಇದು ಮಾಡೋ intrinsic value ಇದೆ. ಕೆಳಗಡೆ ಬಂದ್ರೆ ನಿಮ್ಗೆ ಇಲ್ಲಿಗ ಪ್ರೈಸ್ ಇದೆ, ಪ್ರೈಸ್ ಎಷ್ಟಿದೆ? 4455 ಇದೆ. ಸೊ ಇದು ಪ್ರೀವಿಯಸ್ ತಗೊಂಡಿದೆ. ಸೊ ಇಲ್ಲಿ intrinsic value ಎಷ್ಟಿದೆ? 720 ಇದೆ. ಸೊ ಇದು ಅಂಡರ್ ವ್ಯಾಲ್ಯೂ ಎಷ್ಟಿದೆ? 32% ಇದೆ. ಇಲ್ಲಿ ತ್ರೀ ಬೇಸ್ ಕೊಟ್ಟಿರ್ತಾರೆ. ಆಲ್ವೇಸ್ ಏನ್ ಮಾಡ್ಬೇಕು ನಾವು? ಬೇಸ್ ಕೇಸ್ ಚೆಕ್ ಮಾಡಬೇಕು. ವರ್ಸ್ಟ್ ಕೇಸ್ ಕೂಡ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಬೇರೆ ಬೇರೆ ತರ ಬರುತ್ತೆ, 510 ಬರುತ್ತೆ. ಬೆಸ್ಟ್ ಕೇಸಸ್ ಕೂಡ ಎಷ್ಟು ಅಂಡರ್ ವ್ಯಾಲ್ಯೂಯೇಷನ್ ಇದೆ ಅಂತ. ಸೊ ನೀವು ಯಾವ್ದಾದ್ರು ಇದು ಮಾಡ್ಕೋಬಹುದು. ನೀವು ಆಲ್ವೇಸ್ ಏನ್ ಮಾಡಿ, ಬೇಸ್ ಕೇಸ್ ಅಂತ ಚೆಕ್ ಮಾಡಿ. ನೀವು ಕೆಳಗಡೆ ಬಂದ್ರೆ ಬೇರೆ ಬೇರೆ ತರ ರೇಷಿಯೋ ಸಿಗುತ್ತೆ ನಿಮ್ಗೆಲ್ಲ ಇಲ್ಲಿ ನೋಡಿ. ಸೊ ಈ ತರ ಚೆಕ್ ಮಾಡೋದ್ರಿಂದ ಏನಾಗುತ್ತೆ, intrinsic value ನಾವು ಚೆಕ್ ಮಾಡ್ಬೋದು. ಯಾವುದೇ ಒಂದು ಕಂಪ್ನಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಇದು very very important, under value ಇದನ್ನ ಓವರ್ ವ್ಯಾಲ್ಯೂ ಇದನ್ನ ಅಂತ. ಸೊ ನಿಮ್ಗೆ ಏನೇ ಡೌಟ್ ಇತ್ತಂದ್ರೆ ನಾ ಕಮೆಂಟ್ ಮಾಡಿ, ನಾ ರಿಪ್ಲೈ ಮಾಡ್ತೀನಿ. ನೀವು ಯಾವುದೇ ಒಂದು ಕಂಪ್ನಿ ಚೂಸ್ ಮಾಡ್ಕೊಂಡಿಗೆಸಿಂದ ಸೊ ನೀವು ಕಮೆಂಟ್ ಹಾಕಿ, ಓವರ್ ವ್ಯಾಲ್ಯೂಡ್ ಇದನ್ನ ಅಂಡರ್ ವ್ಯಾಲ್ಯೂಡ್ ಇದನ್ನ. Thank you for watching.